ಪ್ರೀತಿಯ ಸ್ನೇಹಿತರೆ ಬಹುಶಃ ಇವತ್ತು ಕರ್ನಾಟಕದ ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಬೆಳಗ್ಗೆಯಿಂದ ಒಂದೇ ಚರ್ಚೆ ಮಾಡ್ತಾ ಇದ್ದಾರೆ ಅದೇನು ಅಂತಂದ್ರೆ ಸಿದ್ದರಾಮಯ್ಯವ್ರು ರಾಜೀನಾಮೆ ಕೊಡ್ತಾರಾ ಸಿದ್ದರಾಮಯ್ಯವ್ರು ರಾಜೀನಾಮೆ ಕೊಡಬೇಕು ಯಾಕೆ ಸಿದ್ದರಾಮಯ್ಯವ್ರ ಮೇಲೆ ಎಫ್ಐಆರ್ ಆದರೆ ಏನಾಗುತ್ತೆ ಇಂಥ ಚರ್ಚೆಗಳನ್ನು ಮಾಡ್ತಾ ಕೂತಿದ್ದಾರೆ ಆದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸುಂದರವಾದ ಮಾತು ಹೇಳುತ್ತಾರೆ ಯಾರು ಇತಿಹಾಸವನ್ನ ಅರ್ಥ ಮಾಡ್ಕೊಂಡಿಲ್ಲ ಅವರಿಂದ ಇತಿಹಾಸ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಭಾರತ ದೇಶದ ಇತಿಹಾಸ ನೋಡಿದ್ರೆ ನಿಮಗೆ ಎಂತೆಂಥ ಹಗರಣಗಳು ಎಂತೆಂಥ ಆರೋಪಗಳು ಎಂತೆಂಥ ಕುಕೃತಿಗಳನ್ನು ಮಾಡಿದವರು ಯಾವ ರೀತಿ ವರ್ತಿಸಿದ್ರು ಅಂಥವ್ರು ಇವತ್ತು ಸಿದ್ದರಾಮಯ್ಯನವ್ರನ್ನ ಇವತ್ತು ರಾಜೀನಾಮೆ ಕೇಳ್ತಾ ಇದ್ದಾರೆ ನಾನು ಬೆಳಗ್ಗೆ ಪತ್ರಿಕೆ ನೋಡ್ತಾ ಇದ್ದೆ ಕುಮಾರಸ್ವಾಮಿ ಅವರು ಹೇಳಿಕೆ ಕೊಡ್ತಾರೆ ಸಿದ್ಧರಾಮಯ್ಯನವರು ರಾಜೀನಾಮೆ ಕೊಡ್ಲಿ ಅಂತ ನಾನು ಹೇಳ್ತಾ ಇಲ್ಲ ಆದರೆ ಸಿದ್ದರಾಮಯ್ಯನವರು ಕಾನೂನಿನ ಆಶ್ರಯವನ್ನು ಪಡ್ಕೊಳ್ತಾರ ಹಾಗೆ ಹೀಗೆ ಅಂತೆಲ್ಲ ನೈತಿಕ ಹೊಣೆಯನ್ನು ಹೊತ್ತು ಅವ್ರು ಹೆಂಗ್ ನಡ್ಕೋತಾರೆ ನೋಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಅಂತಂದ್ರು ಹಾಗಾದರೆ ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಬೈಲ್ ಮೇಲಿದ್ದಾರೆ ಇವತ್ತು ಏನೋ ಒಂದು ಆ ಗಣಿ ಹಗರಣದ ವಿಚಾರದಲ್ಲಿ ಆ ಸಾಯಿ ವೆಂಕಟೇಶ್ವರ ಮೈನಿಂಗ್ ಕಂಪನಿಯ ಹೆಸರಿನಲ್ಲಿ ಇವರ ಹೆಸರು ತಳಕಾಕೊಂಡಿದೆ ಇವರ ಮೇಲೆ ಇವತ್ತು ಲೋಕಾಯುಕ್ತರಾಗಿದ್ದಂಥ ನ್ಯಾಯಮೂರ್ತಿ ಲೋಕಾಯುಕ್ತರಾಗಿದ್ದಂಥ ಸಂತೋಷ್ ಹೆಗಡೆ ಅವರು ಇವರೇ ನೇಮಿಸಿದಂಥವರು ಇವರ ವಿರುದ್ಧವೇ ಏನೆಲ್ಲ ಅವತ್ತು ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ ಏನಿವತ್ತು ಕುಮಾರಸ್ವಾಮಿ ಅವರು ಬೇಲ್ ಮೇಲಿದ್ದಾರೆ ಇವರು ಇವತ್ತು ಕೇಂದ್ರ ಮಂತ್ರಿಯಾಗಿದ್ದಾರೆ ಇವರಿಗೆ ನೈತಿಕತೆಯ ಪ್ರಶ್ನೆ ಬಂದು ಇವರು ರಿಸೈನ್ ಮಾಡೋದು ತಯಾರಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ಇಂಥ ಅನೇಕ ಪ್ರಕರಣಗಳು ನಡೆದಿದ್ದಾವೆ ನಾನು ಹೇಳ್ತಾ ಇರೋದು ಇವ್ರು ಕೊಡಲಿಲ್ಲ ಅದಕ್ಕೆ ನಾನು ಕೊಡಲ್ಲ ಇದು ಸಿದ್ದರಾಮಯ್ಯ ಡಿಫೆನ್ಸ್ ಅಂತ ಅಲ್ಲ ಆದರೆ ಬಹಳ ಮುಖ್ಯವಾಗಿ ನೀವು ಅರ್ಥ ಮಾಡ್ಕೋಬೇಕಿರೋದು ಏನು ಅಂತಂದ್ರೆ ನೀವು ಗುಜರಾತ್ ನಲ್ಲಿ ನಡೆದಂತ ಗಲಭೆ ಏನಿದೆ ಗುಜರಾತ್ ನಲ್ಲಿ ನಡೆದಂತ ದಂಗೆ ಏನಿದೆ ಸುಮಾರು ಎರಡು ಸಾವಿರ ಜನ ಅಮಾಯಕ ಜನರು ಸತ್ತು ಹೋದ್ರು ಅದೊಂದು ಗವರ್ಮೆಂಟ್ ಸ್ಪಾನ್ಸರ್ಡ್ ದಂಗೆ ಅದು ಸರ್ಕಾರದಲ್ಲಿ ಇದ್ದಂತ ಮುಖ್ಯಮಂತ್ರಿನೇ ಅವತ್ತು ನರೇಂದ್ರ ಮೋದಿ ಅವರು ಸರ್ಕಾರದ ಒಳಗಡೆ ಇದ್ರು ಇವರ ಸ್ಪಾನ್ಸರ್ಶಿಪ್ ಅಲ್ಲಿ ನಡೆದಂತಹ ದಂಗೆ ಅದು ಅಂತ ದಂಗೆಗೆ ಕಾರಣರಾಗಿ ಎರಡು ಸಾವಿರ ಅಮಾಯಕ ಜೀವಿಗಳು ನಡುಬೀದಿಯಲ್ಲಿ ಹೆಣವಾಗಿ ಬಿದ್ದಂತ ಸಂದರ್ಭದಲ್ಲಿ ನೈತಿಕ ಹೊಣೆಯನ್ನು ಹೊತ್ತು ನೀವು ರಾಜೀನಾಮೆ ಕೊಡಲೇ ಇಲ್ಲ ತೀರಾ ಇತ್ತೀಚೆಗೆ ಬಾನು ಅನ್ನುವಂತ ಒಬ್ಬ ಹೆಣ್ಮಗಳ ಮೇಲೆ ರೇಪ್ ಆಗಿ ಅಂದ್ರೆ ಅದೇ ಒಂದು ಸಂದರ್ಭದಲ್ಲಿ ರೇಪ್ ಆಗುತ್ತೆ ಅವಳ ಇಡೀ ಮನೆಯವರನ್ನ ಕುಟುಂಬದವರನ್ನ ಅವಳ ಕಣ್ಣೆದುಗಡೆ ಕೊಲ್ತಾರೆ ಆಕೆ ಗರ್ಭಿಣಿ ಹೆಂಗಸು ಅಂತ ಕೂಡ ನೋಡದೆ ಅವಳನ್ನ ರೇಪ್ ಮಾಡಿ ನಡುರಸ್ತೆಯಲ್ಲಿ ಬೆತ್ತಲೆಯಾಗಿ ಬಿಸಾಡೋಗಿರ್ತಾರೆ ಆ ಹೆಣ್ಮಗಳಿಗೆ ಪ್ರಜ್ಞೆ ಬಂದಾಗ ಆಕೆ ಅಲ್ಲಿ ಇಲ್ಲಿ ಬಟ್ಟೆಯನ್ನು ಹುಡುಕೊಂಡು ಓಡಿ ಹೋಗ್ತಾಳೆ ಕಡೆಗೆ ನ್ಯಾಯವನ್ನು ಹರಿಸ್ತಾಳೆ ಕಡೆಗೆ ಅವರಿಗೆಲ್ಲರಿಗೂ ಕೂಡ ಶಿಕ್ಷೆ ಆಗುತ್ತೆ ಆದರೆ ಅವರೆಲ್ಲರನ್ನೂ ಕೂಡ ತೀರಾ ಇತ್ತೀಚೆಗೆ ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಅವ್ರನ್ನ ಸನ್ನಡತೆಯ ಆಧಾರದ ಮೇಲೆ ಅವರೆಲ್ಲರೂ ಕೂಡ ಬಿಡುಗಡೆ ಆಗಿದ್ದನ್ನು ನೋಡಿದ್ದೀರಿ ಬಿಜೆಪಿಯ ನಾಯಕರು ನೈತಿಕತೆ ಇದ್ದವರು ಯಾವ ರೀತಿ ವರ್ತಿಸ್ತಾರೆ ಅಂತಂದ್ರೆ ಓ ಅವರು ಸಂಸ್ಕಾರಿ ಬ್ರಾಹ್ಮಣ ಅವರೆಲ್ಲರೂ ಪಾಪ ಬಹಳ ಹೋಗ್ಬಿಟ್ಟು ಅವರಿಗೆ ಹಾರಗಳನ್ನ ಹಾಕಿ ತುರಾಯಿಗಳನ್ನ ಹಾಕಿ ತಿಲುಕಗಳನ್ನ ಹಾಕಿ ಸ್ವಾಗತ ಮಾಡ್ತಾರೆ ಎಲ್ಲಿ ಹೋಗಿತ್ತು ಸರ್ ನೈತಿಕ ಪ್ರಶ್ನೆ ಇವತ್ತು ನೈತಿಕತೆಯ ಪ್ರಶ್ನೆ ಬಗ್ಗೆ ತಾವು ಮಾತನಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರ ಆಡಳಿತದ ಅವಧಿಯೊಳಗಡೆ ಸಿದ್ದರಾಮಯ್ಯನವರ ಆಳ್ವಿಕೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಕುಸಿದು ಬಿದ್ದಿಲ್ಲ ಜನಸಾಮಾನ್ಯರ ಲೂಟಿ ನಡೆದಿಲ್ಲ ಜನಸಾಮಾನ್ಯರ ಹತ್ಯೆ ಆಗಿಲ್ಲ ಸಿದ್ದರಾಮಯ್ಯನವರ ಆಳ್ವಿಕೆಯ ಈ ಅವಧಿಯೊಳಗಡೆ ಕರ್ನಾಟಕ ರಾಜ್ಯದ ಸಾವಿರಾರು ಕೋಟ್ಯಾಂತರ ಜನ ಹೆಣ್ಣು ಮಕ್ಕಳಿಗೆ ಬಡವರಿಗೆ ಅನುಕೂಲ ಆಗುವಂತ ಅನೇಕ ಕಾರ್ಯಕ್ರಮಗಳನ್ನು ಯೋಜನೆಗೆ ತಂದಿದ್ದಾರೆ ನುಡಿದಂತೆ ನಡೆದಿದ್ದಾರೆ ನೇರವಾಗಿ ಸಿದ್ದರಾಮಯ್ಯನವರ ಮೇಲೆ ಯಾವುದೇ ದೊಡ್ಡ ಭ್ರಷ್ಟಾಚಾರದ ಆರೋಪ ಕಳೆದ ನಲವತ್ತು ವರ್ಷಗಳಿಂದ ಕೂಡ ಇಲ್ಲ ಇವತ್ತು ಸಿದ್ದರಾಮಯ್ಯವರ ಬಗ್ಗೆ ಏನು ಆರೋಪ ಮಾಡುತ್ತಿದ್ದಾರೆ ಮೂರು ಎಕರೆ ಜಮೀನಿಗೆ ಹೆಸರಿಟ್ಟುಕೊಂಡು ನೀವು ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿದ್ದಂತ ವ್ಯಕ್ತಿನ ನೀವೇ ಬಿಜೆಪಿ ಸರ್ಕಾರದವರೇ ಅಧಿಕಾರದಲ್ಲಿದ್ದಾಗ ಇವರೇ ಮುಖ್ಯಮಂತ್ರಿ ಆಗಿದ್ದಾಗ ಇವರ ಇವರ ಮಂತ್ರಿನೇ ಮೈಸೂರಿನ ಉಸ್ತುವಾರಿ ಸಚಿವನಾಗಿದ್ದಾಗ ಇವರದ ಬಿಜೆಪಿಯ ನಾಯಕನೇ ಮೂಡಾದ ಅಧ್ಯಕ್ಷನಾಗಿದ್ದಾಗ ಇವರು ಅಕ್ರಮವಾಗಿ ವಶಪಡಿಸಿಕೊಂಡಂತ ಭೂಮಿಗೆ ಬದಲಿಯಾಗಿ ನೀವು ಕೊಟ್ಟಂತ ಜಮೀನಿನ ಪ್ರಕರಣ ಇದೇನು ಅದೆಲ್ಲವನ್ನೂ ಕೂಡ ಇನ್ನೂ ಸುದೀರ್ಘವಾದಂತ ಚರ್ಚೆ ನಡೆಯೋದಿದೆ ನಡೀಲಿ ಆದರೆ ಅಂತ ಪ್ರಕರಣಗಳನ್ನ ಇಟ್ಕೊಂಡೇ ಸಿದ್ದರಾಮಯ್ಯವರು ಇದೇನು ನರೇಂದ್ರ ಮೋದಿ ಮೋದಿಯವರ ಮುಖ್ಯಮಂತ್ರಿ ಆಗಿದ್ದಾಗ ರಾಜೀನಾಮೆ ಕೊಡಲಿಲ್ಲ ಇವತ್ತು ಹಾಲಿ ಕುಮಾರಸ್ವಾಮಿ ಅವರು ತಾವು ಬೇಲ್ ಇದ್ದು ಕೂಡ ಅವರು ರಾಜೀನಾಮೆ ಕೊಡ್ತಾ ಇಲ್ಲ ಆದರೆ ಸಿದ್ದರಾಮಯ್ಯವ್ರು ರಾಜೀನಾಮೆ ಕೊಡ್ತಾರೆ ಸಿದ್ದರಾಮಯ್ಯವ್ರು ರಾಜೀನಾಮೆ ಕೊಡಬೇಕಾ ಅಂತ ಹೇಳಿ ಬೆಳಗ್ಗಿನಿಂದ ಸಂಜೆವರೆಗೂ ಮಾಧ್ಯಮಗಳು ಪ್ರಶ್ನೆ ಮಾಡ್ತಿದ್ದಾವಲ್ಲ ಯಾವುದು ಸರ್ ನೈತಿಕತೆ ಎಲ್ಲಿದೆ ಸರ್ ನೈತಿಕತೆ ಯಾವಾಗ ಜನರ ಜೀವಕ್ಕೆ ಸರ್ಕಾರವೇ ಹಿಂದೆ ನಿಂತು ಅಷ್ಟು ಜನಗಳ ಸಾವಿಗೆ ಕಾರಣವಾದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಯೊಬ್ಬರು ರಿಸೈನ್ ಮಾಡಲಿಲ್ಲ ಅವತ್ತಿನ ಪ್ರಧಾನಮಂತ್ರಿ ಆಗಿದ್ದಂಥ ನರೇಂದ್ರ ಮೋದಿ ಅವರು ಬಂದು ಸಾರಿ ನರೇಂದ್ರ ಮೋದಿ ಅವರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂದು ರಾಜಧರ್ಮ ನಿಭಾನಾ ಹೇ ಅಂತ ಹೇಳಿ ಬುದ್ಧಿವಾದ ಹೇಳಿದ ನಂತರ ಕೂಡ ಇವರು ರಾಜಧರ್ಮ ಪಾಲಿಸಲಿಲ್ಲ ಅವತ್ತು ರಿಸೈನ್ ಮಾಡಲಿಲ್ಲ ಹಾಗಿರುವಂತ ಸಂದರ್ಭದೊಳಗಡೆ ಇವತ್ತು ಅಂತ ಯಾವುದೇ ಕುಕೃತಿಗಳು ಕರ್ನಾಟಕದಲ್ಲಿ ನಡೆದಿಲ್ಲ ಯಾವುದೇ ಲಾಂಡ್ ಆರ್ಡರ್ ಕರ್ನಾಟಕದಲ್ಲಿ ಇವತ್ತು ಹಾಳಾಗಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಸುಭಿಕ್ಷೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇದೆ ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ ಅಥವಾ ಬಿಜೆಪಿಯವರ ತರದ ಯಾವುದೇ ಭಾರಿ ದೊಡ್ಡ ಭ್ರಷ್ಟ ಹೆಣಗಳ ಮೇಲೆ ಹಣ ಹೊಡೆಯುವಂಥ ದುಷ್ಟ ಹಂತಕ್ಕೆ ಇಳಿದಿಲ್ಲ ಅಂತ ಸಂದರ್ಭದಲ್ಲೇ ನೀವು ರಾಜೀನಾಮೆ ಕೊಟ್ಟವರಲ್ಲ ನೀವು ಸಿದ್ದರಾಮಯ್ಯನಂತ ಒಬ್ಬ ನಾಯಕನನ್ನ ಯಾರು ಜನಪರವಾಗಿದ್ದರು ಯಾರು ಬಡವರ ಪರವಾಗಿದ್ದರು ದಲಿತರ ಪರವಾಗಿದ್ದರು ಹಿಂದುಳಿದ ವರ್ಗದವರ ಪರವಾಗಿದ್ದರು ಅಂಬೇಡ್ಕರ್ ಬುದ್ಧ ಬಸವಣ್ಣನ ಚಿಂತನೆಗಳನ್ನು ಹೃದಯದಲ್ಲಿ ಹುದುಗಿಸಿಕೊಂಡು ಅದರ ಆಧಾರದ ಮೇಲೆ ಸರ್ಕಾರವನ್ನು ನಡೆಸಬೇಕು ಅಂತ ಹೊರಟರು ಅಂತ ಒಬ್ಬ ವ್ಯಕ್ತಿಯನ್ನ ದಿನ ಬೆಳಗ್ಗೆ ಆದರೆ ಬೆಳಗ್ಗೆ ಮಾಧ್ಯಮಗಳಲ್ಲಿ ರಾಜೀನಾಮೆ ಕೊಡ್ತಾರಾ ರಾಜೀನಾಮೆ ಕೊಡ್ತಾರಾ ಅವ್ರಿಗೆ ಸಂಕಷ್ಟ ಬಂದಿದೆ ಇಕ್ಕಟ್ಟು ಬಂದಿದೆ ಇಕ್ಕಟ್ಟು ಬಂದಿದೆ ಸಂಕಷ್ಟ ಬಂದಿದೆ ಅನಾದಿ ಕಾಲದಿಂದಲೂ ಕೂಡ ಪ್ರಾಮಾಣಿಕರು ಇದನ್ನೆಲ್ಲವನ್ನು ಕೂಡ ಎದುರಿಸಿ ಅದರ ವಿರುದ್ಧ ಸಟೆದು ಹೋರಾಟ ಮಾಡಿಯೇ ಗೆದ್ದದ್ದು ನಮ್ಮ ಭಾರತ ದೇಶದಲ್ಲಿ ಕಾಣ್ತೀವಿ ನೀವು ಮಹಾಭಾರತದ ಕಾಲದಲ್ಲಿ ನೋಡಿದ್ರು ನಾನು ನೆನೆ ಕೂಡ ಹೇಳಿದೆ ಈ ಮಾತನ್ನ ಪಾಂಡವರ ಆದಿಯಾಗಿ ಪಾಪ ಅವರನ್ನ ಅರಗಿನ ಮನೆಗೆ ಹಾಕಿ ಸುಡೋ ಪ್ರಯತ್ನ ಮಾಡಿದ್ರಿ ವಿಷ ಹಾಕಿಕೊಳ್ಳೋ ಪ್ರಯತ್ನ ಮಾಡಿದ್ರಿ ಅವರ ಹೆಂಡತಿ ಸೀರೆಯನ್ನು ಹೇಳಿದು ಅಪಮಾನ ಮಾಡುವಂಥ ಪ್ರಯತ್ನ ಮಾಡಿದ್ರಿ ಅವರ ವಿರುದ್ಧ ಎಲ್ಲಾ ಸಂಚುಗಳನ್ನ ಮಾಡಿದ್ರಿ ವನವಾಸಕ್ಕೆ ಕಳಿಸಿದ್ರಿ ಅಜ್ಞಾತವಾಸಕ್ಕೆ ಕಳಿಸಿದ್ರಿ ಇಷ್ಟೆಲ್ಲ ಆದ ನಂತರವೂ ಕೂಡ ಸತ್ಯ ಅವತ್ತು ಗೆಲ್ತು ಆದರೆ ಸ್ವಲ್ಪ ನಿಧಾನ ಆಯಿತು ಇವತ್ತು ಭಾರತ ದೇಶದಲ್ಲಿ ನಡೀತಾ ಇರೋದೇನು ಅಂತಂದ್ರೆ ಕಾನ್ಸ್ಪಿರಸಿ ವರ್ಸಸ್ ಕಾನೂನು ಒಂದು ಸಂಘರ್ಷ ನಡೀತಾ ಇದೆ ಇವತ್ತು ಕರ್ನಾಟಕದ ಸರ್ಕಾರ ಏನ್ ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಇದು ಕಾನ್ಸ್ಪಿರಸಿ ಮತ್ತು ಕಾನೂನಿನ ನಡುವೆ ನಡೀತಾ ಇರುವಂತಹ ಸಂಘರ್ಷ ಇದು ಸೊ ಹಿಂಗಾಗಿ ಇವತ್ತಿಗೆ ಈ ಕ್ಷಣಕ್ಕೆ ಎಲ್ಲೋ ಒಂದು ಕಡೆ ಕಾನ್ಸ್ಪಿರಸಿಯ ಕೈ ಮುಂದಾದಂತೆ ಕಂಡ್ರೂ ಕೂಡ ಕಾನೂನಿನ ಬಗ್ಗೆ ನಮ್ಗೆ ಇನ್ನೂ ಭರವಸೆ ಇದೆ ಕಾನೂನಿನ ಕೈ ಇವತ್ತಲ್ಲ ನಾಳೆ ಮೇಲಾಗುತ್ತೆ ಸತ್ಯದ ಕೈ ಮೇಲಾಗುತ್ತೆ ಸಿದ್ದರಾಮಯ್ಯವರು ಯಾಕ್ರಿ ಕೊಡಬೇಕು ರಾಜೀನಾಮೆ ಅಂತ ನಿನ್ನೆ ಪ್ರಶ್ನೆ ಕೇಳಿದಾರಲ್ಲ ಆ ಪ್ರಶ್ನೆನ ಕರ್ನಾಟಕದ ಕೋಟಿ ಕೋಟಿ ಜನ ಈ ಪ್ರಶ್ನೆಯನ್ನು ಕೇಳೋದಕ್ಕೆ ಶುರು ಮಾಡುತ್ತಾರೆ ಸಿದ್ದರಾಮಯ್ಯನವ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ ಸಿದ್ದರಾಮಯ್ಯವ್ರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಇದ್ದಾರೆ ಸಿದ್ದರಾಮಯ್ಯನವ್ರ ಜೊತೆಗೆ ಇಡೀ ಕಾಂಗ್ರೆಸ್ ಪಕ್ಷ ಇದೆ ಸಿದ್ದರಾಮಯ್ಯನವ್ರ ಜೊತೆಗೆ ಕರ್ನಾಟಕದ ಕೋಟಿ ಕೋಟಿ ಬಡ ಜನತೆ ಗಟ್ಟಿಯಾಗಿ ನಿಂತಿದೆ ಹೀಗಾಗಿ ಇದನ್ನ ಹೆದರ್ಕೊಳ್ಳೋ ಪ್ರಶ್ನೆ ಇಲ್ಲ ಒಂದು ಸವಾಲಾಗಿ ಕರ್ನಾಟಕ ಸರ್ಕಾರ ಸ್ವೀಕಾರ ಮಾಡುತ್ತೆ ಇದನ್ನ ಸವಾಲಾಗಿ ಸಿದ್ದರಾಮಯ್ಯವರು ಮತ್ತು ಕಾಂಗ್ರೆಸ್ ಸ್ವೀಕಾರ ಮಾಡಿದ್ದಾರೆ ಅನ್ನೋದನ್ನ ನಾನು ಜನರಿಗೆ ಮತ್ತು ಮಾಧ್ಯಮದವರಿಗೆ ಕೂಡ ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ ナムスカラ。